ಎಲ್ರಿಗೂ ನಮಸ್ಕಾರ. ಎಲ್ಲ ಹೆಣ್ಣು ಮಕ್ಕಳಿಗೂ ವುಮೆನ್ಸ್ ಡೇ ಶುಭಾಶಯಗಳು. ಇವತ್ತು ಓದ್ತಾ ಇದ್ದೆ, ಓದ್ತಾ ಇರ್ಬೇಕಂದಾಗ ಹೆಣ್ಣು ಮಕ್ಕಳು ನೆಮ್ಮದಿ ಜೀವನ ನಡೆಸ್ತಾರೋ ಏನು ಗಂಡು ಮಕ್ಕಳು ನೆಮ್ಮದಿ ಜೀವನ ನಡೆಸ್ತಾರೋ ಅನ್ನೋ ಯೋಚನೆ ಬಂತು. ಆ ಯೋಚನೆನ ನಿಮ್ಮ ಜೊತೆ ಶೇರ್ ಮಾಡಿದ್ರಾಯ್ತು ಅಂತ, ಹಾಗೆ ಒಂದು ಸ್ವಲ್ಪ ಮಾತಾಡಿದ್ರಾಯ್ತು ಅಂತೇಳಿ ವಿಡಿಯೋನ ಮಾಡಿದೆ. ಹೆಣ್ಮಕ್ಳು ಗಂಡು ಮಕ್ಕಳು ನೋಡಕತ್ರ ಹೆಣ್ಮಕ್ಳು ನೆಮ್ಮದಿಯಿಂದ ಜೀವನ ಮಾಡೋದೇ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ದು ಹೆಂಗಂದ್ರೆ ಹುಟ್ಟಿದಾಗಿಂದ ಸಾಯ್ತನೂ ಎಲ್ಲ ನಮ್ಮಿಂದನೇ ಅಂತ ನಾವು ಯೋಚನೆ ಮಾಡಿಕೊಂಡು ಒಂದು ಸ್ವಲ್ಪನೂ ನೆಮ್ಮದಿಯಿಂದ ನಾವು ಜೀವನ ಮಾಡೋದೇ ಇಲ್ಲ. ಆದ್ರೆ ಗಂಡು ಮಕ್ಳು ಹಾಗಲ್ಲ, ಅವ್ರಿಗೇನು ಐತೆ ಅದ್ರಾಗ ಅವರು ಖುಷಿ ತೃಪ್ತಿ ಪಡ್ತಾರೆ. ಆದ್ರೆ ನಾವು ಆ ಥರ ಅಲ್ಲ. ಯಾಕಂದ್ರೆ ನಮ್ಮ ಹೆಂಗಂದ್ರೆ ಇವಾಗ ಒಂದು ಐದು ಥರ ಹೆಣ್ಮಕ್ಳು ಅನ್ಕೋಬೋದು. ಹೆಂಗೆ ಎಜುಕೇಟೆಡ್ಡು, ಅನ್ಎಜುಕೇಟೆಡ್ಡು, ಮತ್ತು educated house wife, educated working womens, ಈ ಥರ ಐದು ಥರ ಭಾಗಗಳನ್ನಾಗಿ ಮಾಡ್ಬೋದು ನಾವು. ಇನ್ನೊಂದು, ಯಾವ ಗಂಡು ಮಕ್ಕಳು ನನ್ನ ಹೆಂಡತಿ ದುಡೀಲಿ ಅಂತ ಯಾರೂ ಅನ್ನೋಂಗಿಲ್ಲ. ಡಿ ಸಿಯಿಂದ ಹಿಡಿದು ಒಂದು ಕಡಿಮೆ ಕೆಲಸ ಮಾಡೋ ಪುರುಷರಿಂದನೂ ಯಾರೂ ನನ್ನ ಹೆಂಡತಿ ದುಡೀಲಿ, ನನ್ನ ಹೆಂಡತಿ ಮಾಡಲಿ ಅಂತ ಯಾರೂ ಆಸೆ ಪಡಲ್ಲ. ಆದರೆ ಎಲ್ರಿಗೂ ಇರೋದೇನಂದ್ರೆ ನನ್ನ ಹೆಂಡ್ತಿನೂ ಒಂದು ಕೆಲಸದಲ್ಲಿ ಇರಲಿ ಅಂತ ಆಸೆ ಪಡ್ತಾರೆ. ಆದ್ರೆ ಅವರು ಕೆಲಸನೇ ಮಾಡಲಿ ಅಂತ ಆಸೆ ಪಡಲ್ಲ. ಅವ್ರು ಯಾವುದೇ ಕೆಲಸ ಆಗಲಿ, ಮನ್ಯಾಗೆ ಒಂದು ಏನಾರು ಕೆಲಸ ಮಾಡಿದ್ರು ಖುಷಿ ಪಟ್ಟಿರ್ತಾರೆ, ಹೊರಗಡೆ ಹೋಗಿ ಕೆಲಸ ಮಾಡಿದ್ರು ಅದು ಹೆಣ್ಣು ಮಕ್ಳ ಆಸಕ್ತಿ ಮೇಲೆ ಹೋಗುತ್ತಷ್ಟೇ. ಆದರೆ ಯಾವ ಗಂಡು ಮಕ್ಕಳು ನೀವು ಕಡ್ಡಾಯವಾಗಿ ದುಡ್ ದುಡಿಲೇಬೇಕು, ದುಡ್ಕೊಂಡು ಬರಲೇಬೇಕು ಅಂತ ಯಾರು ಡಿ ಸಿಯಿಂದ ಹಿಡಿದು ಕೆಳವರ್ಗದ ಕಡಿಮೆ ಸಂಬಳ ತಗೊಳ್ಳುವರ ಗಂಡು ಮಕ್ಕಳಿಗೂ ಯಾರು ದುಡಿಲೇಬೇಕು ಹೆಣ್ಮಕ್ಳು ಅಂತ ಅನ್ನಂಗಿಲ್ಲ. ಆದ್ರೆ ನಾವು ಒಂದು ಸ್ವಲ್ಪ ಯೋಚನೆ ಮಾಡೋಣ, ಎಷ್ಟು ಟೈಮ್ ವೇಸ್ಟ್ ಮಾಡ್ತೀವಿ, ಏನೇನೆಲ್ಲ ಯೋಚನೆಗಳನ್ನು ಮಾಡ್ತೀವಿ ಅಂಥೇಳಿ. ಅಂದ್ರೆ ಸುಮ್ಮನೆ ಹಿಂಗೊಂದು ಟೈಮು ನಾನು ಹೇಳೋ ಮಾತು ನಿಮಗೆ ನಿಜಾನೋ ಸುಳ್ಳು ಅಂತ ನೀವೇ ಯೋಚನೆ ಮಾಡಿ. ಈಗ ನೋಡೋ, ಓದಿದವರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಅವರು ನೋಡಿ ಏನು ಹೇಳ್ತೀವಿ, ಅವರು ಓದ್ಕೊಂಡಾರ ಅದಕ್ಕೆ ಕೆಲ್ಸಕ್ಕೆ ಹೋಗ್ತಾರೆ, ನಾವೇನು ಓದಿಲ್ಲ, ನಾವು ಮನ್ಯಾಗ ಅದೇವಿ ಅಂತ ಯೋಚನೆ ಮಾಡ್ತೀವಿ. ಇನ್ನು ವರ್ಕಿಂಗ್ ವುಮೆನ್ಸು, ನಂದು ಡೈಲಿ ರೂಟೀನ್ ಆಗಿಬಿಟ್ಟೈತೆ. ಬೆಳಗ್ಗೆ ಎಲ್ಲ ಕೆಲಸ ಮಾಡಬೇಕು, ಕೆಲ್ಸಕ್ಕೆ ಹೋಗಬೇಕು, ಮತ್ತು ನಾನು ಬರಬೇಕು, ರಾತ್ರಿ ಅಡುಗೆ ಮಾಡಬೇಕು, ಊಟ ಮಾಡಬೇಕು, ಮಕ್ಳಿಗೆ ಓದಿಸ್ಬೇಕು ಅಂತ ಅವ್ರ ತಲೇಲಿರುತ್ತೆ. ಇನ್ನು ಎಜುಕೇಟೆಡ್ ಹೌಸ್ ವೈಫ್ ಏನಿರ್ತಾರೆ, ನನ್ಗೆ ಕೆಲಸನೂ ಸಿಕ್ಕಿಲ್ಲ, ಮನ್ಯಾಗೂ ಮಾಡಬೇಕು, ನನಗೆ ನೆಮ್ಮದಿನೇ ಇಲ್ಲ ಅಂತ ಅವ್ರು ಅಂತ ಇರ್ತಾರೆ. ಇನ್ನು ಏನು ಓದದೇ ಇರೋರು ಅವ್ರ ತಲ್ಯಾಗ ಒಂದೇ ಇರುತ್ತೆ, ನನಗೇನು ಬರಲ್ಲ, ನನ್ನ ಕೆಲಸ ಏನು, ಗಂಡನ ನೋಡ್ಕೋಬೇಕು, ಮಕ್ಳನ್ನ ನೋಡ್ಕೋಬೇಕು, ಮನೆ ನೋಡ್ಕೋಬೇಕು, ಮುಗೀತು ನಂದು ಇಷ್ಟೇ ಕೆಲಸ ಅಂತ ಅವ್ರ ತಲೆಯಲ್ಲಿರುತ್ತೆ. ಆದ್ರೆ ನಿಜ ಹೇಳ್ಬೇಕಂದ್ರೆ ಇನ್ನೂ ಒಂದಿಷ್ಟು ಜನರು ಇರ್ತಾರೆ. ಯಾರು ಅಂದ್ರೆ ಸಾಧಕರು, ಮನೆಯೂ ಮೇಂಟೈನ್ ಮಾಡ್ತಿರ್ತಾರೆ. ಒಬ್ಬೊಬ್ಬರು ವರ್ಕಿಂಗ್ ವುಮೆನ್ಸ್ ನೋಡಿದ್ರೆ ನಾವು ಮನ್ಯಾಗಿರೋರು ನಾಚಿಕೆ ಪಡಬೇಕು ಆ ರೀತಿ. ಹೆಂಗಂದ್ರೆ ಕೆಲಸಕ್ಕೂ ಹೋಗ್ತಿರ್ತಾರೆ, ಮನ್ಯಾಗೆಲ್ಲ ಕೆಲಸ ಮಾಡ್ತಿರ್ತಾರೆ, ಮಕ್ಕಳು ಅಷ್ಟೇ ಎಜುಕೇಟೆ ಎಜುಕೇಷನ್ ಕೊಡ್ಸಿರ್ತಾರೆ, ಮತ್ತು ಎಷ್ಟು ನೀಟಾಗಿ ಮನೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಇನ್ನು ಕೆಲಸನೂ ಅಷ್ಟೇ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಅವ್ರು ಯಾರು ಅಂದ್ರೆ ಮಹಿಳೆಯರೊಳಗೆ ಸಾಧಕ ಮಹಿಳೆಯರಂತ ಹೇಳ್ಬೋದು. ಯಾಕಂದ್ರೆ ನಾವು ಏನೂ ಇರಂಗಿಲ್ಲ, ಒಂದು ಸ್ವಲ್ಪ ಕೆಲಸ ಮಾಡಿರ್ತೀವಿ, ನಮಗೆ ಸುಸ್ತಾಯಿತು ಅಂತೀವಿ. ಅವ್ರು ಆ ರೀತಿ ಅಲ್ಲ, ಮನೆ ಕೆಲಸನೂ ಮಾಡಿಕೊಂಡು, ತಮ್ಮ ಡ್ಯೂಟಿನೂ ಮಾಡಿಕೊಂಡು, ಮಕ್ಕಳನ್ನೂ ನೋಡಿಕೊಂಡು, ಗಂಡನ್ನೂ ನೋಡಿಕೊಂಡು ಇಷ್ಟು ನೀಟಾಗಿ ಮೇಂಟೈನ್ ಮಾಡ್ತಿರ್ತಾರೆ ಅವರು. ಆ ರೀತಿ ಒಂದಿಷ್ಟು ಹೆಣ್ಮಕ್ಳು ಇರ್ತಾರೆ. ಅದಕ್ಕೆ ನಾನು ಹಂಗೆ ನೋಡಿ ಯೋಚನೆ ಮಾಡಬೇಕು ಮಾಡ್ತಾ ಇದ್ದಾಗ ನನಗೆ ಬಂದಿರೋದು ಇಷ್ಟು ಥರ ಹೆಣ್ಮಕ್ಳು ಅದೀವಿ. ಅಷ್ಟು ಥರ ಹೆಣ್ಮಕ್ಳೊಳಗೂ ನಾವು ಯಾರನ್ನು ನೋಡ್ತೀವಿ ಅಂದ್ರೆ ಸಾಧಕರನ್ನ ನೋಡೋಂಗಿಲ್ಲ, ನಮ್ಕಿ ಕೆಳಗಿರೋರು ನೋಡ್ತೀವಿ. ಹೆಂಗಂದ್ರೆ ಅವ್ರೇನು ಓದಿಲ್ಲ ಅಂದ್ರೆ ಅವ್ರು ಆರಾಮದಾರ, ಅವ್ರೇನು ಮಾಡಲ್ಲ ಅಂದ್ರೆ ಅವ್ರು ಆರಾಮದಾರ. ಈ ರೀತಿ ಆ ರೀತಿ ನಾವು ನೋಡೋಕ್ಕಿಂತ ನಮ್ಗೆ ಹೆಚ್ಚಿಗೆ ಕೆಲಸ ಯಾರು ಮಾಡ್ತಾರೆ, ನಮ್ಗೆ ಹೆಚ್ಚಿನ ಕ್ರಿಯೇಟಿವಿಟಿ ಯಾರು ಅಂತೆಲ್ಲ ಐತಿ, ನಮ್ಗೆ ಹೆಚ್ಚಿನ ಜ್ಞಾನ ಯಾರು ಅಂತೆಲ್ಲ ಐತಿ ಅಂತ ನಾವು ಯೋಚ್ ಯೋಚನೆ ಮಾಡಿದಾಗ ನಾವು ಅವರಷ್ಟೇ ನೆಮ್ಮದಿ ಜೀವನ ನಡೆಸ್ಕೋಬೋದು ಅಂತ ನೋ ಆ ರೀತಿ ಅಂಥ ಮಹಿಳೆಯರನ್ನು ನಾವೇನು ಮಾಡ್ಬೇಕಾಗತ್ತೆ, ನಮ್ಮ ಜೀವನದಾಗ ಅಳವಡಿಸ್ಕೋಬೇಕಾಗತ್ತೆ. ಎಷ್ಟು ಯೋಚನೆ ಮಾಡಿದ್ರೂ ಒಳ್ಳೆಯದನ್ನು ಮಾತ್ರ ಯೋಚನೆ ಮಾಡ್ಬೇಕು. ಅದನ್ನು ಏನು ಹೇಳತ್ತಿದ್ದಂದ್ರೆ ಈಗ ಮನೆ ಮನೆ ಗುಡಿಸೋದು, ಕಸ ಗುಡಿಸೋದು, ಗಂಡನ ನೋಡ್ಕೊಳ್ಳೋದು, ಅಡುಗೆ ಮಾಡೋದು ಎಲ್ಲ ಹೆಣ್ಮಕ್ಳು ಮಾಡ್ತಾರೆ. ವರ್ಕಿಂಗ್ ವುಮೆನ್ಸು ಮಾಡ್ತಾರೆ, ಓದಿದವ್ರು ಓದದೇ ಇರೋರು ಮಾಡ್ತಾರೆ, ಓದಿದವರು ಮಾಡ್ತಾರೆ. ನಮಗೆ ಅದು ಆಗಿಲ್ಲ ಅಂದಾಗ, ಈಗ ನಮಗೆ ಕೆಲಸ ಸಿಕ್ಕಿಲ್ಲ ಅಂದಾಗ ನಾವು ಫರ್ದರ್ ಇನ್ನೊಂದು ಲೈಫ್ ಅಂತ ನಾವು ನೋಡ್ಕೋಬೇಕಲ್ಲ. ಇವಾಗ ಎಕ್ಸಾಂಪಲ್ ನಾನೇ ನನ್ನದೇ ಹೇಳ್ತೀನಿ, ನಾನು ಡಿ ಎಡ್ ಮುಗಿಸಿದೆ, ನನಗೆ ಜಾಬ್ ಆಗಲಿಲ್ಲ. ಆದ್ರೆ ನಾನು ಅದಕ್ಕೆ ಫರ್ದರ್ ಅಂತ ನಾನು ಟ್ಯೂಷನ್ ಕ್ಲಾಸ್ ಮಾಡಿದೆ. ನನಗೆ ನನಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ನು. ಇವಾಗ ನಾನು ಒಂದು ಗೆಸ್ಟ್ ಟೀಚರ್ ಅಂತ ಹೋಗಿ ಏನು ಸಂಬಳ ತರ್ತಿದ್ದೆ, ಅದನ್ನೇ ನಾನು ಮನೇಲಿ ತೊಗೋತೀನಿ. ಇವಾಗ ನಾನು ನಾನೇ ಮಾಡ್ತೀನಿ ಅಂತಲ್ಲ, ಎಷ್ಟೋ ಜನ ಡಿ ಎಡು ಬಿ ಎಡು ಮುಗಿದವರು ವಿಡಿಯೋಗಳು ಮಾಡ್ತಾರೆ. ನನಗೆ ಅವ್ರು ನೋಡಿದಾಗ ಒಂದು ರೀತಿ ಖುಷಿ ಅನ್ಸುತ್ತೆ. ಅವರು ಒಂದು ಲೆಕ್ಕಕ್ಕೆ ಸಾಧಕರ ಲೆಕ್ಕಕ್ಕೆ ಇದ್ದಾರೆ. ಇನ್ನು ಎಷ್ಟು ಟೈಮ್ ವೇಸ್ಟ್ ಮಾಡ್ತೀವಿ ಅಂದ್ರೆ ಮುಗೀತು. ಎಷ್ಟು ಬೆಳಗ್ಗೆ ರೂಟೀನ್ ಅಡುಗೆ ಮಾಡಿದ್ವಾ, ಮಕ್ಳು ಸ್ಕೂಲಿಗೆ ಕಳಿಸಿದ್ವಾ, ಮುಗೀತು. ಇಡೀ ದಿನ ಫುಲ್ಲು ಟೈಮ್ ವೇಸ್ಟ್. ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿದ್ವಾ, ಅಡುಗೆ ಊಟ ತಿಂದ್ವಾ, ಪಾತ್ರೆ ತೊಳೆದ್ವಾ, ಮುಗೀತು. ಮತ್ತೊಂದು ಸ್ವಲ್ಪ ಹೊತ್ತು ಮಲ್ಗೋದು. ಆಮೇಲೆ ಮತ್ತೇನು ಮಾಡೋದು, ರಾತ್ರಿಗೆ ಅಡುಗೆ ಮಾಡೋದು, ಮತ್ತು ಮನೆ ಕ್ಲೀನ್ ಮಾಡೋದು, ಮತ್ತು ಮಲ್ಗೋದು. ಇದೇ ನಮ್ಮ ಜೀವನ ಅಂದಾಗ ನಮಗೆ ಹೊಸದು ಅಂತ ಯಾವಾಗ ಬರಬೇಕು? ಹಾಂ, ಮತ್ತೇನು ಮಾಡ್ತೀವಿ, ಒಂದು ಸ್ವಲ್ಪ ಧಾರಾವಾಹಿ ಏಳು ಗಂಟೆಗೆ ನಾವು ಟಿ ವಿ ಹಚ್ಚಿದ್ವಿ ಅಂದ್ರೆ ಹತ್ತು ಗಂಟೆ ತನಕ ಒಂದಿಷ್ಟು ಹೆಣ್ಮಕ್ಳು ಧಾರಾವಾಹಿನೇ ಬಿಡಲ್ಲ, ಕುತ್ಕೊಂಡು ಧಾರಾವಾಹಿ ನೋಡೋದೇ ನೋಡೋದೇ ನೋಡೋದೇ. ಅದರಲ್ಲಿ ಧಾರಾವಾಹಿ ನೋಡ್ತೀವಿ, ಅವ್ರ ಜೀವನ ನಮ್ಮ ಜೀವ್ನಕ್ಕೆ ನಾವು ಅಳವಡಿಸ್ಕೊಳ್ಳಲ್ಲ. ಅವಳು ಆ ಥರ ಬಟ್ಟೆ ಹಾಕೊಂಡ್ಳು, ಅವಳು ಆ ಥರ ಇದ್ಲು, ಈ ಥರ ಕಂಪೇರ್ ಮಾಡ್ಕೋತೀವಿ. ನೆಕ್ಸ್ಟ್ ಅದನ್ನು ಬಿಟ್ಟರೆ ಮೊಬೈಲು ಮೊಬೈಲ್ ಹಿಡ್ಕೊಂಡು ಕುತ್ಕೊಂಡ್ವಿ ಅಂದ್ರೆ ಹತ್ತು ಇಪ್ಪತ್ತು ನಿಮಿಷ ಹೋಗಿದ್ದು ನಮ್ಗೆ ಗೊತ್ತಾಗಂಗಿಲ್ಲ. ಈ ರೀತಿ ಟೈಮ್ ವೇಸ್ಟ್ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ನೆಮ್ಮದಿ ಜೀವನ ಅನ್ಸೋದೇ ಇಲ್ಲ. ಏನು ಬಿಡು, ನಮ್ದು ಇದೇ ಡೈಲಿ ರೂಟೀನು. ಹೆಂಗಿರಬೇಕು ಅಂದ್ರೆ ಕ್ರಿಯೇಟಿವಿಟಿ ಇರಬೇಕು. ಒಂದು ದಿನಕ್ಕೆ ನಾವು ಟೈಮ್ ಟೇಬಲ್ ಹಾಕೋಬೇಕು. ಇವತ್ತು ನಾನು ಏನು ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಅದೆಲ್ಲ ಯಾವುದು ಕೆಲಸ ಅಲ್ಲ. ಇವತ್ತು ನಾನು ಏನು ಹೊಸದು ಮಾಡತ್ತೀನಿ, ಇವತ್ತು ನಾನು ಏನು ಹೊಸ್ದು ಮಾಡ್ತೀನಿ, ಒಂದು ಒಂದು ಏನೋ ಮಾಡಲಿ, ಒಂದು ಚಿಕ್ಕದು ನಾವು ಒಂದು ಮ್ಯಾಟ್ ಹಾಕಿದ್ವಿ ಅಂದರೂ ಅದು ನಮ್ಗೆ ಹೊಸ ಕ್ರಿಯೇಟಿವಿಟಿ ಅಂತ ಅಂದ್ಕೋಬೇಕು. ಅದು ನಮಗೆ ದುಡ್ಡು ಬರಲಿ, ದುಡ್ಡು ಬರದೇ ಇರಲಿ, ನಾವು ಮ ಹೊಸ ಕೆಲಸ ಮಾಡಿದಷ್ಟು ಖುಷಿ ಯಾವುದ್ರಲ್ಲಿಯೂ ಸಿಗಂಗಿಲ್ಲ. ಇವಾಗ ಅಡುಗೆ ಮಾಡಿರ್ತೀವಿ, ಡೈಲಿ ಅದೇ ರೊಟ್ಟಿ ಪಲ್ಯ ಅನ್ನ ಸಾಂಬಾರು ಮಾಡೋದ್ರಾಗ ಒಂದಿನ ಪಡ್ಡು ದೋಸೆ ಮಾಡಿದ್ರೆ ಅದೇ ಒಂಥರ ಹೊಸದು. ಇವಾಗ ರೊಟ್ಟಿ ಚಪಾತಿ ಮಾಡಿರ್ತೀವಿ, ರೊಟ್ಟಿ ಚಪಾತಿ ಬಿಟ್ಟು ಹೋಳಿಗೆ ಮಾಡಿದ್ರೆ ಅದೇ ಒಂದು ಹೊಸದು ನಮಗೆ. ಆ ಥರ ಎಲ್ಲ ಏನು ಮಾಡಬೇಕು, ಹೊಸ ಹೊಸದು ಅನ್ನೋದು ಕಲಿತಾ ಇರಬೇಕು. ಹೊಸ ಹೊಸದನ್ನೋದು ರೂಪಿಸ್ಕೊಂಡಾಗ ಮಾತ್ರ ನಮಗೂ ಏನಾಗುತ್ತೆ, ಸಾಧಕರ ಲಿಸ್ಟಲ್ಲಿ ನಾವು ಬರ್ಬೋದು. ಇವಾಗ ಒಂದಿಷ್ಟು ಹೆಂಗಂದ್ರೆ ಒಂದು ಎಕ್ಸಾಂಪಲ್, ಇವಾಗ ಎಲ್ಲರಿಗೂ ಏನಾಗ್ಬಿಡುತ್ತೆ, ಹೆಣ್ಮಕ್ಳು ಜಾಸ್ತಿ ಮಾತಾಡ್ತಾರೆ ಅನ್ನಂಗೆ ಆಗ್ಬಿಡುತ್ತೆ. ಈಗ ಹೆಣ್ಮಕ್ಳು ಜಾಸ್ತಿ ಮಾತಾಡ್ತಾರೆ ಅನ್ನೋಕ್ಕಿಂತ ನಮ್ಮ ಹೆಣ್ಮಕ್ಳು ಲಿಸ್ಟಿನಲ್ಲೇ ಸಾಧಕರು ಒಂದು ರೀತಿ ನೋಟ್ ಇದ್ದಂಗೆ, ನಾವೇನು ಕೆಲಸ ಮಾಡದೇ ಇರೋರು ಚಿಲ್ಲರೆ ಕಾಸುಗಳಿದ್ದಂಗೆ. ಚಿಲ್ಲರೆ ಕಾಸನ್ನ ಕೆಳಗೆ ಎಸ್ತ್ವಿ ಅಂದ್ರೆ ಸೌಂಡ್ ಮಾಡೇ ಮಾಡ್ತೈತಿ. ನಾವು ಏನು ಹೇಳ್ತೀವಿ, ಯಾರೋ ಒಬ್ಬರು ಏನಾರ ಕೇಳಿದರು ಅಂದ್ರೆ, ಯಾರೋ ಒಬ್ರು ಕೇಳಿದ್ರು ಅಂದ್ರೆ ನಾವೇನು ಹೇಳ್ತೀವಿ, ರೊಟ್ಟಿ ಮಾಡಿದ್ವಿ, ಅಡ್ಗೆ ಮಾಡಿದ್ವಿ, ಬಟ್ಟೆ ತೊಳೆದ್ವಿ, ಪಾತ್ರೆ ತೊಳೆದ್ವಿ, ಇವು ಎಲ್ಲ ಮಾಮೂಲಿ ಮಾಡೋ ಹೆಣ್ಮಕ್ಳ ಕೆಲಸಗಳೇ. ಇದು ಒಂದು ಕೆಲಸ ಅಂತ ಅಲ್ಲೇ ಅಲ್ಲ. ಅದಕ್ಕೆ ನಾವೇನು ಮಾಡಬೇಕು, ಓದಿಲ್ಲ ಅಂದ್ರೆ ಟೈಲರಿಂಗ್ ಕ್ಲಾಸ್ ಇದಾವೆ, ಎಷ್ಟು ಹೂ ಕಟ್ಟೋರಿದ್ದಾರೆ ಅವ್ರನ್ನ ನೋಡಿ ನಾವು ದುಡ್ಡಿಗಾಗಿ ಅಂತ ಮಾಡೋದು ಬೇಡ. ನಮ್ಗೆ ನಾವು ಹತ್ತು ರೂಪಾಯಿದು ಲೂಸ್ ಹೂವು ತೊಗೊಂಡು ಅದನ್ನು ನಾವು ಕಟ್ಕೊಂಡು ಇಟ್ಕೊಳ್ಳುವಂಥ ಖುಷಿ ಯಾವುದ್ರಲ್ಲೂ ಇರೋಲ್ಲ. ಅದೊಂದು ನಮ್ಗೆ ಹೊಸತನ ಕಲಿಸ್ಕೊಡ್ತು, ಏನು ಹೂ ಕಟ್ಟೋದು. ಇವಾಗ ಅದೇ ಏನು ಟೈಲರಿಂಗ್ ಕ್ಲಾಸ್ಗೆ ಹೋದ್ವಿ, ಒಂದು ಬೇಡ ನಮ್ಮ ಡ್ರೆಸ್ನ ನಾವೇ ಒನ್ ಟೈಮ್ ಸ್ಟಿಚ್ ಮಾಡ್ಕೊಂಡ್ರೆ ಅದ್ರದ್ದು ಎಷ್ಟು ಖುಷಿ ಆಗುತ್ತೆ. ಇನ್ನೂರು ರೂಪಾಯಿ ಏನು ದೊಡ್ಡದಲ್ಲ, ಆದ್ರೆ ಅದರಿಂದ ತಗೊಳ್ಳೋ ಖುಷಿ ಮಾತ್ರ ಆ ಇನ್ನೂರು ರೂಪಾಯ್ಗೆ ಎರಡು ಲಕ್ಷದಷ್ಟು ಖುಷಿ ಇರುತ್ತೆ. ಆ ರೀತಿ ಈ ಸಾಧಕರೇನು ಮಹಿಳೆಯರಂದ್ನಲ್ಲ, ಅವ್ರು ಆ ರೀತಿ ಲಿಸ್ಟ್ನವ್ರು. ನಾವು ಎಲ್ಲ ಹೆಣ್ಮಕ್ಳು ಸುಮ್ಮನೆ ಟೈಮ್ ಪಾಸ್ ಮಾಡೋದಕ್ಕಿಂತ ಆ ರೀತಿ ಒಂದು ಲಿಸ್ಟಿಗೆ ಹೋಗೋಣ ಅಂತ ಯೋಚನೆ ಮಾಡಿರಿ. ಬೇಕಾದ್ರೆ ನಾನು ಹೇಳಿದ್ದು ನಾವು ಇವನ್ನೆಲ್ಲ ಮಾಡಲ್ಲ ಅನ್ನೋರು ಇದ್ರಿ ಅಂದ್ರೆ ಬೇಕಾದ್ರೆ ಒನ್ ಟೈಮ್ ಪ್ಲೀಸ್ ನಿಮ್ಮ ಟೈಮ್ ಇಟ್ಕೊಂಡು ನಿಮ್ಮ ಕೆಲಸ ಮಾಡ್ಕೊತಾನೆ ಈ ವಿಡಿಯೋ ನೋಡಿರಿ. ಅವಾಗ ನಾವು ಎಷ್ಟು ಟೈಮ್ ಹಾಳು ಮಾಡ್ತೀವಿ, ನಾವು ಇವ್ರು ಹೇಳಿದ್ದೆಲ್ಲ ಮಾಡ್ತೀವಿ ಇಲ್ಲ ಅನ್ನೋದು ಗೊತ್ತಾಗತ್ತೆ. ಇನ್ನೊಂದು ನೋಡಿರಿ, ತ್ಯಾಗಮಯಿ ಅಂತ ಹೆಣ್ಮಕ್ಳಿಗೆ ಕರೀತಾರೆ. ಸರಿ, ನನಗೂ ಕರೀತಾರೆ, ನಿಮಗೂ ಕರೀತಾರೆ. ಎದ್ರಾಗ ನಾವು ಏನೋ ಒಂದು ತಿಂತಿರ್ತೇವೆ, ತಿನ್ನೋದ್ರಾಗ ಬಿಟ್ಟು ಮಕ್ಳಿಗೆ ಕೊಡ್ತೀವಿ, ಅದ್ರಾಗ ತ್ಯಾಗಮಯಿ ಅನ್ನಿಸ್ಕೋತೀವಿ. ಯಾಕೆ ಒಂದು ದೋಸೆ ಬಿಟ್ಟು ಇನ್ನೊಂದು ದೋಸೆ ತೊಗೊಂಡ್ರೆ ಆಗಲ್ಲ ಅದು? ಅದರಿಂದ ಏನು ಏನು ನಾವು ಒಂದು ದಿನ ಊಟ ಬಿಟ್ವಿ ಅಂದ್ರೆ ಏನು ಪರ್ಮನೆಂಟ್ ನಮ್ಮ ಮಕ್ಳಿಗೆ ಊಟ ಕೊಟ್ಟಂಗೆ ಆಗಂಗಿಲ್ಲ. ನಾವು ಒಂದು ತುತ್ತು ಅಷ್ಟೇ ತಿನ್, ಒಂದು ದೋಸೆ ಕೊಟ್ಟಂಗೆ, ಒಂದು ತುತ್ತು ಕೊಟ್ಟಂಗೆ. ಆದ್ರೆ ಅದೇ ನಾವು ನಮ್ಮ ಮಕ್ಳಿಗೆ ಹೊಸದು ನಾವೇನೇನು ಹೊಸದು ಕಲ್ತಿರ್ತೀವಿ ಅದನ್ನು ನಮ್ಮ ಮಕ್ಳಿಗೆ ಕಲ್ಸೋದ್ರಿಂದ, ಇವಾಗ ಒಬ್ಬೊಬ್ರು ಪೇರೆಂಟ್ಸಿಗೆ ಡ್ರಾಯಿಂಗ್ ಮಾಡೋದಿರುತ್ತೆ, ನಮ್ಮ ಮಕ್ಳಿಗೆ ನಾವು ಡ್ರಾಯಿಂಗ್ ಕಲಿಸಿದ್ವಿ ಅಂದ್ರೆ ನಮ್ಮ ಮಕ್ಳಿಗೆ ಅದು ಶಾಶ್ವತವಾಗಿ ಅದೊಂದು ವಿದ್ಯೆ ಅನ್ನಂಗೆ ಅನ್ಸುತ್ತೆ. ಅವಾಗ ನಾವು ಅದನ್ನು ಕಲಿಸಿದ್ವಿ ಅಂದ್ರೆ ನಾವು ತ್ಯಾಗಮಯಿ ಎದ್ರಾಗ ಆಗಬೇಕು, ನಮ್ಮಲ್ಲಿರೋ ವಿದ್ಯೆಗಳನ್ನು ನಮ್ಮ ಮಕ್ಳಿಗೆ ಧಾರೆ ಎರೆಯೋದ್ರೊಳಗೆ ನಾವು ತ್ಯಾಗಮಯಿ ಆಗಬೇಕು. ಬಿಟ್ಟು ಇವತ್ತೇನೋ ಒಂದು ಸ್ವಲ್ಪ ತಿನ್ನೋದ್ರೊಳಗೆ ಅವ್ರಿಗೆ ಬಿಟ್ಟು ಕೊಟ್ವಿ, ಇವ್ರಿಗೆ ಬಿಟ್ಟು ಕೊಟ್ವಿ ಅನ್ನೋಕ್ಕಿಂತ ನಮ್ಮಲ್ಲಿರೋ ಕ್ರಿಯೇಟಿವಿಟಿ ಹೊರಗೆ ತಂದು ಅದ್ರಾಗಿರೋ ವಿದ್ಯೆಗಳನ್ನು ನಮ್ಮ ಮಕ್ಕಳಿಗೆ ಧಾರೆ ಎರೆದು ತ್ಯಾಗಮಯಿ ಅನ್ನಿಸ್ಕೊಳ್ಳೋಣ. ಇನ್ನು ನೆಕ್ಸ್ಟು ಬೇಕಾದ್ರೆ ಇನ್ನೊಂದು ನೋಡಿರಿ, ಯಾವುದೋ ಒಂದು ಬಟ್ಟೆ ಅಂಗಡಿಗೆ ಹೋದ್ವಿ ಅಂತ ತಿಳಿರಿ. ಫಸ್ಟ್ ನಾವೇನು ಮಾಡ್ತೀವಿ, ಗಂಡ ಮಕ್ಳಿಗಂತ ನೋಡಲ್ಲ, ಮೊದಲು ನಮಗೆ ನೋಡ್ತೀವಿ. ಎಲ್ಲರ ಮನೇನೂ ಬೀರು ತೆಗೆದ್ಬಿಟ್ಟು ನೋಡಿರಿ, ಗಂಡು ಮಕ್ಳ ಬಟ್ಟೆ ಇರೋದು ಒಂದು ಹತ್ತು ಜೊತೆ ಇರುತ್ತೆ, ಬಿಟ್ಟರೆ ಎಲ್ಲ ಹೆಣ್ಮಕ್ಳ ಬಟ್ಟೆಗಳೇ ಬೀರು ತುಂಬಿರ್ತಾವೆ. ಅಷ್ಟು ತೊಗೊಂಡು ನಮ್ಗೆ ಆಸೆ, ತೊಗೊಳ್ಬೇಕು ತೊಗೊಳ್ಬೇಕು ತೊಗೊಳ್ಬೇಕು. ಅವ್ರು ಆ ರೀತಿ ಆ ಧಾರಾವಾಹಿಯಲ್ಲಿ ಅವಳು ಆ ಥರ ಸೀರೆ ಉಟ್ಕೊಂಡ್ಲು ಅನ್ನೋದು ಆ ಥರದ್ದು ತೊಗೊಳ್ಳೋದು, ಅವಳು ಆ ಥರ ಡ್ರೆಸ್ ಹಾಕೊಂಡ್ಲು ಅಂದ್ರೆ ನಾವು ಆ ಥರ. ಯಾಕಂದ್ರೆ ನಮ್ಗೆ ನಾವು ನಮ್ಮ ಲೈಫ್ ಏನಂದ್ರೆ ಮನೆಯೇ ನಮ್ಮದು. ನಾವು ಹೊರಗಿನ ಪ್ರಪಂಚ ನೋಡೋದಿಲ್ಲ, ಹೊರಗಿಂದ ಅವ್ರ ಜ್ಞಾನ ನಮಗೆ ಗೊತ್ತಾಗಂಗಿಲ್ಲ. ನಮ್ಗೆ ಗೊತ್ತಾಗೋದೇನು, ಅದೇ ಒಂದು ಧಾರಾವಾಹಿದಲ್ಲಿ ಬರೋದು, ಅದೇ ಒಂದು ಫೋನಲ್ಲಿ ಕ ಕೇಳಿಸೋದು ಅಷ್ಟೇ. ಬೇಕಾದ್ರೆ ಯಾರಾದರೂ ನೀವು ಇವತ್ತೇ ನನ್ನ ವಿಡಿಯೋ ನೋಡಿದ್ರಿ ಅಂದ್ರೆ ನಿಮ್ಮ ಬೀರು ತೆಗೆದು ನೀವು ನೋಡಿರಿ, ನಿಮ್ಮ ಗಂಡನ ಮಕ್ ಗಂಡನ್ನು ಮತ್ತು ಮಕ್ಳ ಬಟ್ಟೆ ಎಷ್ಟು ಇರ್ತಾವೆ, ನಿಮ್ಮವು ಎಷ್ಟು ಇರ್ತಾವೆ ಅಂತ ನೋಡಿರಿ. ಯಾರು ನಿರೀಕ್ಷೆ ಜಾಸ್ತಿ ಹೊಂದಿರ್ತಾರ ಅನ್ನೋದು ಗೊತ್ತಾಗತ್ತೆ. ಇನ್ನು ನೆಕ್ಸ್ಟ್ ಮತ್ತು ಹೆಂಗೆ ಮಾಡ್ತೀವಿ ಅಂದ್ರೆ ಹೋಲಿಕೆ ಮಾಡೋದು. ಯಾವ ರೀತಿ? ಅವ್ರ ಜೀವನ ಆರಾಮೈತಿ, ನಾವು ಆರಾಮಿಲ್ಲ. ಅವರು ಹೋಟೆಲ್ಗೆ ಹೋಗಿ ತಿಂದು ಬಂದರು, ನಾವು ತಿಂದು ಬಂದಿಲ್ಲ. ಅವ್ರ ಮಕ್ಳು ಆ ಸ್ಕೂಲಿಗೆ ಹೋಗ್ತಾರೆ, ನಮ್ಮ ಮಕ್ಳು ಈ ಸ್ಕೂಲಿಗೆ ಹೋಗ್ತಾರೆ. ನಮ್ಮ ಮಕ್ಳು ಫೀಸ್ ಕಡಿಮೆ, ಅವ್ರ ಮಕ್ಕಳದ್ದು ಜಾಸ್ತಿ, ಅವ್ರ ಗಂಡನ ಸಂಬಳ ಜಾಸ್ತಿ, ನಮ್ಮ ಗಂಡನ ಸಂಬಳ ಕಡಿಮೆ. ಈ ರೀತಿ ಅನ್ನೋಕ್ಕಿಂತ ನಮ್ಗೆ ಎಷ್ಟು ಬರುತ್ತೋ ಅಷ್ಟ್ರಾಗ ನಾವು ತೃಪ್ತಿ ಪಡೋಣ. ಅದು ಸಂಬಳ ನಮಗೆ ಬರಲ್ಲಲ್ಲೋ, ಅದು ನಮ್ಮ ಗಂಡಂದಿರಿಗೆ ಬರ್ತಿರ್ತೈತಿ, ಅವ್ರಿಗೆ ನೆಮ್ಮದಿ ಇರುತ್ತೆ. ಅದು ನಾವ್ಯಾಕೆ ಅಷ್ಟೊಂದು ಯೋಚನೆ ಮಾಡಿ ಅವ್ರಿಗಿಷ್ಟು ಸಂಬಳ ಬರುತ್ತೆ, ನಮಗೆ ಅಷ್ಟು ಬರುತ್ತೆ ಅಂತ ಕಂಪೇರ್ ಮಾಡ್ಕೊಳ್ಳೋದ್ರಿಂದ ಅಂದು ಹೆಣ್ಮಕ್ಳು ನಮ್ಮ ನೆಮ್ಮದಿನ ನಾವು ಹಾಳು ಮಾಡ್ಕೋತೀವಿ. ಅದಕ್ಕೆ ಏನು ಮಾಡ್ಬೇಕು ನಾವು? ನಮಗೆ ಎಷ್ಟು ಐತಿ, ದೇವ್ರು ನಮಗೆ ಎಷ್ಟು ಕೊಟ್ಟಾನ ಅಷ್ಟ್ರಾಗ ತುಪ್ ತೃಪ್ತಿ ಹೊಂದಿ ನಮಗೆ ನೆಮ್ಮದಿಯಿಂದ ಇರಕ್ಕೆ ದೇವ್ರು ಮೂರು ಹೊತ್ತು ಊಟ ಕೊಟ್ಟಾನ, ಹಾಕೊಳಕ್ಕೆ ಬಟ್ಟೆ ಕೊಟ್ಟಾನ, ಸಾಕು. ಇಷ್ಟ್ರಾಗ ನಮ್ಮ ಜೀವನ ಅಂದ್ಕೊಂಡ್ವಿ ಅಂದ್ರೆ ಅವಾಗ ಏನಾಗತ್ತೆ, ನಮ್ಮ ಲೈಫು ನೆಮ್ಮದಿಯಿಂದ ಇರುತ್ತೆ. ಇನ್ನೊಂದು ಸ್ವಲ್ಪ ಏನು ಮಾಡ್ತೀವಿ, ಆಮೇಲೆ ಮೂಢನಂಬಿಕೆಗಳು ಜಾಸ್ತಿ. ಏನೂ ಕೆಲಸ ಮಾಡೋಂಗಿಲ್ಲ ನಾವು, ಒಂದು ರೂಪಾಯಿನೂ ನಮ್ಮ ನಮ್ಮಿಂದ ಅಂತ ಇನ್ಕಮ್ ಇರೋಂಗಿಲ್ಲ. ಎಲ್ಲ ದೇವ್ರುಗಳಿಗೂ ಹೋಗೋದು, ಎಲ್ಲ ದೇವ್ರ ಪೂಜೆ ಮಾಡೋದು, ಎಲ್ಲ ದೇವರು. ಯಾಕಂದ್ರೆ ನಮ್ಮ ಹಿಂದೂ ಪ್ರಕಾರ ಅಂತೂ ತಿಂಗ್ಳಿಗೆ ಎರಡೆರಡು ಹಬ್ಬ ಬರ್ತಾವೆ. ಅಮಾವಾಸ್ಯೆನೂ ಮಾಡ್ತೀವಿ, ಹುಣ್ಣಿನೂ ಮಾಡ್ತೀವಿ, ನಡು ಬರೋ ಹಬ್ಬಗಳನ್ನು ಮಾಡ್ತೀವಿ. ಸುಮ್ಮನೆ ಮನೆ ಕ್ಲೀನ್ ಮಾಡೋದೈತಿ, ಹಬ್ಬಗಳನ್ನು ಮಾಡೋದೈತಿ. ಇವು ಎಲ್ಲನೇನಂದ್ರೆ ಯಾಕಂದ್ರೆ ನಮ್ಗೆ ಕೆಲಸ ಇಲ್ಲಾರ್ಕ ನಾವು ಮಾಡ್ತೀವಿ. ಅದೇ ಒಬ್ಬರು ವರ್ಕಿಂಗ್ ವುಮೆನ್ಸ್ ಇದ್ದರು ಅಂದ್ರೆ ಅವ್ರಿಗೆ ಮುದ್ದಾಮ್ ಅವತ್ತು ಏನಿರುತ್ತೆ, ಹಬ್ಬದ ದಿನ ಅವ್ರ ಸ್ಕೂಲ್ ಇರುತ್ತೆ. ಇವಾಗ ನಮ್ಮ ಕಡೆ ನಾಗರ ಪಂಚಮಿ ಇರುತ್ತೆ, ನಾವೆಲ್ಲ ಎರಡು ದಿನ ಹಾಲು ಎರಿಬೇಕು, ಎರಡು ದಿನ ಮನೆ ಕ್ಲೀನ್ ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. ಅವ್ರಿಗೆ ನಾ ಉತ್ತರ ಕರ್ನಾಟಕದ ಕಡೆ ಏನಿರುತ್ತೆ ನಮ್ದು ಅವತ್ತು ಸರಸ್ವತಿ ಪೂಜೆ ಇರುತ್ತೆ. ಎಲ್ಲ ಸ್ಕೂಲ್ಗಳಲ್ಲಿ ಸರಸ್ವತಿ ಪೂಜೆ ಮಾಡ್ತಾರೆ. ಅವರೆಲ್ಲ ನಮ್ಮಂಗೆ ಕೆಲಸ ಮುಂಜಾನೆ ಸಂಜೆನ ಮನೆ ಕ್ಲೀನ್ ಮಾಡೋದು, ದೇವ್ರ ಪೂಜೆ ಮಾಡಿದ್ರೆ ಅವ್ರು ಸ್ಕೂಲಿಗೆ ಅಟೆಂಡೆನ್ಸ್ ಬರೋಂಗಿಲ್ಲ ಅವ್ರದ್ದು. ಹಾಗಾಗಿ ಅವ್ರು ಏನು ಮಾಡ್ತಾರೆ, ಹೋಗ್ಕಾರ. ಅವಾಗ ಏನಂದ್ರೆ ಕಾಯಕವೇ ಕೈಲಾಸ. ನಮ್ಮ ಕಾಯಕದೊಳಗೆ ಏನಿರ್ತಿ ನಮ್ಮದು ಹಬ್ಬ, ಅಮಾವಾಸ್ಯೆನೂ ಅದಾವು, ಹುಣ್ಣಿನೂ ಅದಾವು. ನಾವು ಏನು ಕೆಲಸ ಮಾಡದೇ ಇರೋರು ಅದೀವಿ, ಅವ್ರಿಗೆ ಮಾತ್ರ ದೇವ್ರುಗಳು ಜಾಸ್ತಿ ಅದಾವು, ಹಬ್ಬಗಳು ಜಾಸ್ತಿ ಅದಾವು. ಬಿಟ್ರೆ ಅಮಾವಾಸ್ಯೆ ಹುಣ್ಣಿಮೆ ಜಾಸ್ತಿ ಅದಾವು. ಎಲ್ಲ ಯಾವ ಬಿಝಿ ಹೆಣ್ಮಕ್ಳು ಇರ್ತಾರೆ ಅವರಿಗೆ ಮಾಡ್ತೀವಿ ಪೂಜೆ, ಸರಿ ಮಾಡ್ತಾರೆ, ತಮ್ಮ ಕೆಲ್ಸಕ್ಕೆ ತಾವು ಹೋಗ್ತಾರೆ. ಎಷ್ಟು ಗಂಟೆ ಈಗ ಒಂದು ಆಫೀಸಲ್ಲಿ ವರ್ಕ್ ಮಾಡ್ತಾರಂದ್ರೆ ಹತ್ತು ಗಂಟೆ ತನಕ ಅವ್ರಿಗೆ ಟೈಮಿಂಗ್ ಇರುತ್ತೆ. ಹತ್ತು ಗಂಟೆ ಒಳಗೆ ಎಷ್ಟು ಅಮಾವಾಸ್ಯೆ ಮಾಡಬೇಕು ಮಾಡ್ತಾರೆ, ಎಷ್ಟು ಹುಣ್ಣಿಮೆ ಮಾಡ್ಬೇಕು ಮಾಡ್ತಾರೆ, ಎಷ್ಟು ಪೂಜೆ ಮಾಡಬೇಕು ಮಾಡ್ತಾರೆ. ನಾವು ಖಾಲಿ ಇರೋ ಹೆಣ್ಮಕ್ಳು ಏನು ಮಾಡ್ತೀವಿ ಗೊತ್ತಾ? ಹತ್ತು ಗಂಟೆ ತನಕ ಮನೆ ದೇವ್ರ ಪೂಜೆನೇ ಆಗುತ್ತೆ. ಆಮೇಲೆ ಮತ್ತೆ ಹತ್ತು ಗಂಟೆ ಮುಗಿದ ಮೇಲೆ ಏನು ಮಾಡೋದು, ಆ ದೇವರು ಇವು ದೇವರು ಅಂತ ಅಡ್ಡಾಡೋದು. ಇದು ಏನಂದ್ರೆ ನಮ್ಮ ಮೂಢನಂಬಿಕೆಗೊಂದು.
ಉದಾಹರಣೆ ಅಂತ ಹೇಳ್ಬೇಕು. ಯಾಕಂದ್ರೆ ದೇವ್ರ ಕೆಲಸ ಬಿಟ್ಟು ನನ್ನೇ ಪೂಜೆ ಮಾಡಿರಿ ಅನ್ನಂಗಿತ್ತು ಅಂದ್ರೆ ಎಲ್ಲರೂ ಪೂಜಾರಿಗಳೇ ಆಗಿರ್ತಿದ್ದರು, ಎಲ್ಲರ ಮನೆಯೂ ದೇವಸ್ಥಾನನೇ ಆಗ್ತಿದ್ವು. ಅದಕ್ಕೆ ಏನಂದ್ರೆ ನಮ್ಮಿಂದ ಎಷ್ಟು ನಮ್ಮ ಮನೆಗೆ ಸಹಾಯ ಆಗುತ್ತೆ ಅಷ್ಟು ನಾವು ಹೆಲ್ಪ್ ಮಾಡೋಣ. ಅದು ಹತ್ತು ರೂಪಾಯಿನೇ ಬರಲಿ, ಇಪ್ಪತ್ತು ರೂಪಾಯಿನೇ ಬರಲಿ, ಒಂದು ಲಕ್ಷನೇ ಬರಲಿ, ನಾವು ಈ ಕೆಲಸ ಮಾಡೋದ್ರಿಂದ ನಮಗೆ ಖುಷಿ ಐತಿ ಅನ್ನುವಂಥ ಒಂದು ಕೆಲ್ಸನ ಮಾಡೋಣ. ಓದಿಲ್ಲ ಅಂದರೂ ಬದುಕ್ಬೋದು, ಓದಿದರೂ ಬದುಕ್ಬೋದು, ಓದದೇ ಇದ್ದರೂ ಬದುಕ್ಬೋದು. ಇವಾಗ ಎಕ್ಸಾಂಪಲ್ ಒಂದು ನಾನು ಸ್ಕೂಲಿಗೆ ಹೋಗ್ತೀನಿ, ನನ್ನ ಜೊತೆ ಪರ್ಮನೆಂಟ್ ಟೀಚರು ಇರ್ತಾರೆ, ನಾನು ಗೆಸ್ಟ್ ಟೀಚರು. ನನಗೆ ಹತ್ತುವರೆ ಸಾವಿರ ಕೊಡ್ತಾರೆ, ಅವ್ರಿಗೆ ಐವತ್ತು ಸಾವಿರ ಕೊಡ್ತಾರೆ. ಆದ್ರೆ ಅವ್ರ ಲೈಫು ನಮ್ಮ ಮಕ್ಕಳಲ್ಲಿ ಭೇದ ಭಾವ ಇಲ್ಲ. ನಾವು ಅವ್ರು ಗೆಸ್ಟ್ ಟೀಚರು, ಇವ್ರು ಪರ್ಮನೆಂಟ್ ಟೀಚರು ಅಂತ ಇಬ್ರಿಗೂ ಇರೋದು ಟೀಚರ್ ಒಂದೇ. ಅದ್ರಾಗ ಖುಷಿ ಪಡೋಣ. ಸಂಬಳ ನೋಡಿ ಅವ್ರಿಗೆ ಜಾಸ್ತಿ ಸಂಬಳ ಐತೆ, ನಮ್ಗೆ ಕಡಿಮೆ ಸಂಬಳ ಐತೆ ಅನ್ನೋಕ್ಕಿಂತ ನಾವು ಮಾಡೋ ಕೆಲ್ಸ್ದಾಗ ನಾವು ಖುಷಿ ಪಟ್ವಿ ಅಂದ್ರೆ.